ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ದೇಹವು ಪರಮಾರ್ಥಕ್ಕೆ ಸಾಧನೆ ಎಂದು ತಿಳಿಯಬೇಕು, ಪರಮಾರ್ಥಕ್ಕೆ ಸಾಧನ ಎಂದು ತಿಳಿಯಬೇಕು. ಸಂತರ ಕಾರ್ಯವು ನಿಮ್ಮನ್ನು ದೇಹಬುದ್ಧಿಯಿಂದ ಬಿಡಿಸುವುದಾಗಿರುತ್ತದೆ. ನಿಮಗೆ ಮಕ್ಕಳನ್ನು ಕೊಡುವುದು, ನಿಮ್ಮ ನೋವನ್ನು ನಿವಾರಿಸುವುದು, ಅಂದರೆ ನಿಮಗೆ ವಿಷಯ ಕೊಡುವುದು, ಇದು ಅವರ ಕಾರ್ಯವಲ್ಲ. ನಾವು ಪರಮಾರ್ಥದ ಕಡೆಗೆ ಹೋದಂತೆ ನಮ್ಮ ದೇಹಬುದ್ಧಿಯು ನಮ್ಮನ್ನು ಪರಮಾರ್ಥದಿಂದ ಪರಾವೃತ್ತಗೊಳಿಸುವ ಪ್ರಯತ್ನ ಮಾಡುತ್ತದೆ. ಶಾಸ್ತ್ರಬುದ್ಧಿಯು ದೇಹಬುದ್ಧಿಯನ್ನು ಆಧರಿಸಿಕೊಂಡಿರುತ್ತದೆ. ನಾವು ಅದರಲ್ಲಿಯೂ ದೇಹಬುದ್ಧಿಯನ್ನು ನಾಶಗೊಳಿಸಿ ಅದನ್ನು ಶುದ್ಧಗೊಳಿಸಬೇಕು. ಇದಕ್ಕಾಗಿ ಭಗವಂತನ ಸ್ಮರಣೆಯಂಥ ಬೇರೆ ಉಪಾಯವಿಲ್ಲ. ನಾಯಿಯು ನಮಗೆ ರಾತ್ರಿಯ ಸಮಯದಲ್ಲಿ ಮನೆ ಕಾಯಲು ಉಪಯೋಗವಾಗುತ್ತದೆ. ಅದು ಎಷ್ಟೇ ಉತ್ತಮವಾಗಿದ್ದರೂ ಅಥವಾ ಉಪಯುಕ್ತವಾಗಿದ್ದರೂ ಅದನ್ನು ನಾವು, ಅಂದರೆ ಆ ನಾಯಿಯನ್ನು ನಾವು ನಮ್ಮ ಎಲೆಯಲ್ಲಿ ಊಟಕ್ಕೆ ಕೂಡಿಸಿಕೊಳ್ಳುವುದಿಲ್ಲ. ಅದರಂತೆ ದೇಹದ ವಿಷಯದಲ್ಲಿಯೂ ಹೀಗೆಯೇ ಎಂದು ತಿಳಿಯಬೇಕು. ಒಳಗಿನ ಕೊಬ್ಬರಿಯ ರಕ್ಷಣೆಗಾಗಿ ಹೊರಗಿನ ಚಿಪ್ಪು ಇರುತ್ತದೆ. ಅದರಂತೆ ದೇಹವನ್ನು ಪರಮಾರ್ಥಕ್ಕೆ ಸಾಧನವೆಂದು ತಿಳಿಯಬೇಕು. ಆದರೆ ಮನುಷ್ಯನು ಈ ದೇಹವೇ ನಾನು ಇರುತ್ತೇನೆ ಎಂದು ತಿಳಿದು ವ್ಯವಹಾರ ಮಾಡುತ್ತಾನೆ. ವಾಸ್ತವಿಕವಾಗಿ ನಾವು ದೇಹದಿಂದ ಬೇರೆಯಾಗಿರುತ್ತೇವೆ ಎಂದು ಪದೇ ಪದೇ ತೋರಿಸುತ್ತಿರುತ್ತೇವೆ. ನನ್ನ ಕೈ, ನನ್ನ ಕಾಲು, ನನ್ನ ಕಣ್ಣು, ನನ್ನ ಮನಸ್ಸು, ಇಷ್ಟೇ ಅಲ್ಲದೆ ನನ್ನ ಜೀವ ಎಂದು ಅನ್ನುತ್ತೇವೆ. ಆದರೆ ವ್ಯವಹರಿಸುವುದು ಮಾತ್ರ ನಾನು ಅದೇ ಇರುತ್ತೇನೆ ಎಂದು ತಿಳಿದು ವ್ಯವಹರಿಸುತ್ತೇವೆ. ದೇಹದೊಂದಿಗೆ ಸಂಬಂಧ ಹೆಚ್ಚಿಗೆ ಬರುವಂತೆಯೇ ನಾವು ಭಗವಂತನ ಹತ್ತಿರ ಪ್ರಾರ್ಥಿಸುತ್ತೇವೆ. ಆದರೆ ಹೀಗೆ ಮಾಡಬಾರದು. ನಮ್ಮ ದೇಹದ ಮೇಲಿನ ಪ್ರೇಮ ಕಡಿಮೆಯಾಗುವುದಕ್ಕಾಗಿ ನಾವು ಮತ್ತೊಬ್ಬರನ್ನು ಪ್ರೇಮ ಮಾಡಬೇಕು. ಪ್ರೇಮ ಉಂಟಾಗುವುದಕ್ಕಾಗಿ ನಮಗೆ ನಮ್ಮಂಥ ದೇಹಧಾರಿಯೇ ಬೇಕಾಗುತ್ತಾರೆ. ನಾಯಿ ಅಳುತ್ತಿದ್ದರೆ ನಮಗೆ ಖೇದವೆನಿಸುವುದಿಲ್ಲ. ಆದರೆ ಒಂದು ಸಣ್ಣ ಮಗು ಅಳುತ್ತಿದ್ದರೆ ಖೇದವೆನಿಸುತ್ತದೆ.
ದೇವರ ಮೇಲೆ ಪ್ರೇಮ ಮಾಡುವುದಕ್ಕೆ ದೇವರನ್ನು ನಮ್ಮಂತೆಯೇ ದೇಹಧಾರಿಯನ್ನಾಗಿ ಕಲ್ಪಿಸಬೇಕಾಗುತ್ತದೆ. ಆದ್ದರಿಂದ ನಮ್ಮ ದೇಹದ ಮೇಲಿನ ಪ್ರೇಮ ಕಡಿಮೆಯಾಗುವುದಕ್ಕೆ, ದೇಹ ಬುದ್ಧಿ ಕಡಿಮೆಯಾಗುವುದಕ್ಕೆ ಸಗುಣ ಮೂರ್ತಿಯ ಅಥವಾ ಸದ್ಗುರುಗಳ ಧ್ಯಾನ ಮಾಡಬೇಕಾಗುತ್ತದೆ. ಅದು ದೃಢವಾಗುತ್ತಾ ಹೋದಂತೆ ನಾವು ನಮ್ಮನ್ನು ಮರೆಯುತ್ತಾ ಹೋಗುತ್ತೇವೆ. ಹಾಗೂ ನಾವು ದೇಹ ಬುದ್ಧಿಯ ಆಚೆಗೆ ಹೋದೆವೆಂದರೆ ಸದ್ಗುರುಗಳ ನಿಜವಾದ ಸ್ವರೂಪವು ದೇಹಾತೀತವಿರುತ್ತದೆ ಎಂಬ ಅನುಭವ ಬರುತ್ತದೆ. ದೇಹ ಬುದ್ಧಿಯು ನಷ್ಟವಾದಂತೆ ನಿಜವಾದ ಸದ್ಗುರುಗಳ ಪರಿಚಯವಾಗುತ್ತದೆ. ಯಾರು ದೇಹಾಭಿಮಾನವನ್ನು ನಷ್ಟ ಮಾಡಿಕೊಂಡಿರುವರೋ ಅಂಥವರನ್ನು ದೊಡ್ಡ ಜ್ಞಾನಿಗಳು ಕೂಡ ಅಪೇಕ್ಷಿಸುತ್ತಾರೆ. ನಾನು ದೇಹವಿರುತ್ತೇನೆ ಎನ್ನುವುದಕ್ಕಿಂತ ಗಾಢವಾದ ಅಜ್ಞಾನವು ಬೇರೆ ಯಾವುದೂ ಇಲ್ಲ. ನಿಜವಾಗಿಯೂ ನಾನು ಭಗವಂತನವನಾಗಿರುವುದರಿಂದ ನಾನು ದೇಹದವನಾಗಿರುತ್ತೇನೆ ಎನ್ನುವುದಕ್ಕಿಂತ ಬೇರೆ ಸುಳ್ಳು ಇಲ್ಲ. ಪ್ರಪಂಚದಲ್ಲಿ ಸಂಕಟಗಳು ಬರುತ್ತವೆ, ಆದರೂ ಕೂಡ ಪ್ರಪಂಚವನ್ನು ಬಿಡಬೇಕೆಂದು ಅನಿಸುವುದಿಲ್ಲ. ಇದಕ್ಕಿಂತ ಬೇರೆ ಭಗವಂತನ ಮಾಯೆ ಯಾವುದು? ಅತಿ ಸಹವಾಸದಿಂದ ಉಂಟಾದ ದೇಹದ ಮಮತ್ವವು ಕಡಿಮೆಯಾಗುವುದಿಲ್ಲ. ಭಗವಂತನ ಸಹವಾಸದಿಂದ, ಅಂದರೆ ದೇವರಿಗೆ ಹೋಗುವುದು, ಜಪ ಮಾಡುವುದು ಮುಂತಾದ ನಿಯಮ ಮಾಡುವುದರಿಂದ ದೇಹದ ಮಮತ್ವವು ಸ್ವಲ್ಪ ಸ್ವಲ್ಪ ಕಡಿಮೆಯಾಗುತ್ತದೆ. ದೇಹದ ಸಹವಾಸದಿಂದ ನಾವು ದೇಹದವರಾಗುತ್ತೇವೆ. ನಾಮದ ಸಹವಾಸದಿಂದ ನಾವು ಪರಮಾತ್ಮನವರಾಗುತ್ತೇವೆ. ಭಗವಂತನ ಸ್ಮರಣೆಯಲ್ಲಿ ದೇಹ ಬುದ್ಧಿಯ ಮರಣವಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.